ಕೊಡಗು ಜಿಲ್ಲೆಯಲ್ಲಿ ಸುರಿತಾ ಇರುವ ಭಾರಿ ಮಳೆಗೆ ಮನೆಯೊಂದು ಕುಸಿದು ಕುಟುಂಬದ ಸದಸ್ಯರು ಪ್ರಾಣಾಪಾಯದಿಂದ ಪಾರಾದ ಘಟನೆ ಸುಂಟಿಕೊಪ್ಪದಲ್ಲಿ ನಡೆದಿದೆ. ಸುಂಟಿಕೊಪ್ಪದ ಮಧುರಮ್ಮ ಬಡಾವಣೆಯ ದಿವಂಗತ ಜುಲೈಕಾ ಅವರ ಮನೆ ಭಾರೀ ಮಳೆ ಗಾಳಿಗೆ ಕುಸಿದಿದ್ದು, ಮನೆಯಲ್ಲಿದ್ದ ಇಬ್ಬರು ಮಕ್ಕಳು ಹಾಗೂ ಮಹಿಳೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮನೆ ಕುಸಿದ ಸುದ್ದಿ ತಿಳಿದ ತಕ್ಷಣ ಸುಂಟಿಕೊಪ್ಪ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರಸಾದ್ ಕುಟ್ಟಪ್ಪ ಹಾಗೂ ಸ್ಥಳೀಯರು ಮನೆಯಿಂದ ಕುಟುಂಬದ ಸದಸ್ಯರನ್ನ ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಸದ್ಯ ಮನೆ ಕಳ್ಕೊಂಡ ಕುಟುಂಬ ಸಂಬಂಧಿಕರ ಮನೆಗೆ ಶಿಫ್ಟ್ ಆಗಿದ್ದು, ಸ್ಥಳಕ್ಕೆ ಕಂದಾಯ ಇಲಾಖೆ ಅಧಿಕಾರಿಗಳ ತಂಡ ಭೇಟಿ ನೀಡಿ ಪರಿಶೀಲಿಸಿ ಸೂಕ್ತ ಪರಿಹಾರದ ಭರವಸೆ ನೀಡಿದ್ದಾರೆ.
ಹ್ಮ್.
ಪಿಕ್ಚರ್ಸ್ ಗೇ ಜನರ ಅಪ್ಪಿ.
ಎಲ್ಲ ಒಂದೇ, ಎರಡು ವಾಸನ. ಇದು ಟೋಟಲ್ ಆರು ಫ್ಯಾಮಿಲಿ ಮನೆ, ಎರಡು ಕಡೆ ವಾಸ. ಅಲ್ಲಿ ಮಲಗಿದ ಜನ ಸುಮಾರು ಅವ್ರು ಏನ್ ಮಾಡಿದ್ರು, ಹೊರಗಡೆ ಹೋಗಿದ್ರು, ಅಲ್ಲಿ ಕೂತ್ಕೊಂಡು ನಿಂತಿದ್ದಾರೆ. ಎಲ್ಲ ಒಂದೇ ಮನೆ ಇದು, ಎಲ್ಲ ಫ್ಯಾಮಿಲಿ ಮನೆ, ಎಲ್ಲ ವಾಸನೆ.
ಹೋಗ ಒಳಗೆ.